ಇಲ್ಲಿ ವೀರಶೈವ ಮಹಾಸಭಾ ಮತ್ತು ಲಿಂಗಾಯತ ಮಹಾಸಭಾದ ವತಿಯಿಂದ ಪದಾಧಿಕಾರಿಗಳ, ಹೊಸಕೋಟೆ ತಾಲೂಕಿನ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮದ ಉದ್ಘಾಟನಾ ಸಮಾರಂಭ ಇತ್ತು. ಅಲ್ಲಿ ನನಗೆ ಹೇಳುವಂಥದ್ದು, ಧರ್ಮ ಧರ್ಮಕ್ಕಿಂತ ಮಾನವ ಧರ್ಮ ಶ್ರೇಷ್ಠ ಅಂತ ತೋರಿಸ್ಕೊಟ್ಟಿದ್ದು ವೀರಶೈವ ಧರ್ಮ. ಅದಕ್ಕೆ ಇವತ್ತು ಆ ಧರ್ಮ ಏನಾಗ್ತಾ ಇದೆ, ನಿಜವಾದ ಧರ್ಮ ಏನಾಗ್ತಾ ಇದೆ, ಬೀದಿಯಲ್ಲಿ ಬಿದ್ದು ಬೆತ್ತಲೆಯಾಗಿ ಒದ್ದಾಡ್ತಾ ಇದೆ. ಅದಕ್ಕೆ ಬಸವಣ್ಣ ಹೇಳಿಕೊಟ್ಟಂತಹ ಕಳಬೇಡ ಕುಲಬೇಡ ಹುಸಿಯ ನುಡಿಯಲು ಬೇಡ ಮುನಿಯಬೇಡ ತನ್ನ ಬಣ್ಣಿಸಬೇಡ ಇದಿರು ಅಳಿಯಲು ಬೇಡ ಅಂತ ಈ ವಾಕ್ಯವನ್ನು ಬಯಾಟ್ ಮಾಡೋದ್ಕಿಂತ ಅದರ ಅರ್ಥವನ್ನು ಮೈಗೂಡಿಸ್ಕೊಂಡು ನಡೆ ನುಡಿ ನಾವು ನಡೆದಾಗ ಮಾತ್ರ ಸಂವಿಧಾನದಲ್ಲಿರುವಂಥ IPC ಸೆಕ್ಷನ್ಗಳು ಬರ್ತಿರ್ಲೇ ಇಲ್ಲ. ಕಳಬೇಡ ಅಂತಕ್ಕಂಥ ಒಂದು ಮಾತನ್ನು ನಾವು ಮೈಗೂಡಿಸ್ಕೊಂಡಿದ್ರೆ ಇವತ್ತು IPC 420 ಕೇಸ್ಗಳು ಬರ್ತಿರ್ಲಿಲ್ಲ. ಕೊಲಬೇಡ ಅಂತಕ್ಕಂಥ ಒಂದು ಮಾತನ್ನು ನಾವು ಮೈಗೂಡಿಸ್ಕೊಂಡಿದ್ರೆ ಜೈಲ್ಗಳು ಬರ್ತಿರ್ಲಿಲ್ಲ. ತನ್ನ ಬಣ್ಣಿಸಬೇಡ ಇದಿರ ಹಳಿಯಲು ಬೇಡ ಅಂತಂದಿದ್ರೆ ಇವತ್ತು ಅಟ್ರಾಸಿಟಿ ಕೇಸ್ಗಳು ಬರ್ತಿರ್ಲಿಲ್ಲ. ಅವತ್ತೇ ಸಂವಿಧಾನದ ಏನು ಅರ್ಥ ಬರುತ್ತೆ, IPC ಸೆಕ್ಷನ್ಗಳು ಬರ್ತವೆ, ಅದೆಲ್ಲವನ್ನು ಮೀರಿ ಬಸವಣ್ಣ ಒಂದು ದೊಡ್ಡ ಸಂವಿಧಾನವನ್ನು ಕಟ್ಟಿಕೊಟ್ಟಂತಹ ಧರ್ಮ ಬಸವಣ್ಣನ ಧರ್ಮ. ಆ ಧರ್ಮ ಅವರು ಹೇಳಿಕೊಟ್ಟಂಥ ವಚನಗಳನ್ನು ನಾವು ಮೈಗೂಡಿಸ್ಕೊಂಡ್ರೆ ಈ ಜಗತ್ತಿನಲ್ಲಿ ಮಾನವ ಧರ್ಮ ಶ್ರೇಷ್ಠತೆಗೆ ಹೋಗುತ್ತೆ. ನನ್ನ ಪ್ರಕಾರ ಮನುಷ್ಯ ಮನಸ್ಸುಗಳನ್ನು ನೋಯಿಸದೆ, ತನ್ನ ಮನಸ್ಸನ್ನು ನೋಯಿಸ್ಕೊಳ್ಳದೆ, ಇನ್ನೊಬ್ಬರ ಮನಸ್ಸನ್ನು ನೋಯಿಸ್ಕೊಳ್ಳದ ಹಾಗೆ ನಡೆಯದೆ ನಿಜವಾದ ಧರ್ಮ, ಆ ಧರ್ಮ ಇಲ್ಲಿ ನಡೀಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಸರ್, ಸಮುದಾಯಕ್ಕೆ ನೀವೇನು ಕಿವಿ ಮಾತು?
ನನ್ನ ಸಮುದಾಯದಲ್ಲಿ ಬನ್ನಿ, ಒಳಗಡೆ ಇರ್ತಕ್ಕಂಥ ಸಮುದಾಯದ ಒಳಗಡೆ ಇರ್ತಕ್ಕಂಥ ಸಣ್ಣ ಸಣ್ಣ ಪಂಗಡಗಳು, ಸಣ್ಣ ಸಣ್ಣ ಜಾತಿಗಳು, ಪಕ್ಷಗಳು ಸಮುದಾಯದ ಒಳಗಡೆ ಕೂಡಬಾರ್ದು. ಸ್ವಾರ್ಥಗಳು ಮನುಷ್ಯನ ನಮ್ಮ ಸಮುದಾಯದ ಒಳಗಡೆ ಬರಬಾರ್ದು. ನಾವೆಲ್ಲ ಒಂದೇ ಸಮುದಾಯ ಅಂತ ಹೇಳಿ ನಾವು ಒಂದಾಗಿ ನಿಂತ್ಕೊಂಡಾಗ, ಒಂದು ಲಾಂಛನದ ಅಡಿಯಲ್ಲಿ ನಿಂತ್ಕೊಂಡಾಗ, ಒಗ್ಗಟ್ಟನ್ನು ತೋರಿಸಿದಾಗ ನಮ್ಮ ಶ್ರೇಷ್ಠತೆಯ ಸಮುದಾಯ ಮುಂದಕ್ಕೆ ಹೋಗುತ್ತೆ, ಒಂದು ಗಟ್ಟಿತನದ ಬೂನಾದಿಯಾಗಿ ನಿಲ್ಲುತ್ತೆ. ನಾವೆಲ್ಲರೂ ಒಂದಾಗಿ ಹೋರಾಡೋಣ ಬನ್ನಿ. ನಮ್ಮ ಸಮುದಾಯವನ್ನು ತುಳಿಯೋಕ್ಕೆ, ದಮನ ಮಾಡಲಿಕ್ಕೆ ಅನೇಕ ಅನ್ಯ ಧರ್ಮಗಳು ಇದರೊಳಗಡೆ ಸಂಚು ರೂಪಿಸ್ತಾ ಇದೆ. ಅದು ಆಗಬಾರ್ದು ಅಂದರೆ ನಮ್ಮ ಒಳಗಡೆ ಇರ್ತಕ್ಕಂಥ ಇಗೋಯಿಸಮ್ಗಳನ್ನ ಬಿಟ್ಟು, ಸಣ್ಣ ಸಣ್ಣ ಜಾತಿಗಳು ಪಂಗಡಗಳನ್ನು ಬಿಟ್ಟು, ನಮ್ದೊಂದೇ ಧರ್ಮ, ಅತಿ ದೊಡ್ಡ ಧರ್ಮ ಅಂತಕ್ಕಂಥದ ವೀರಶೈವ ಧರ್ಮ ಅಂತಕ್ಕಂಥದ್ದನ್ನು ಲಿಂಗಾಯತ ಧರ್ಮ ಇಲ್ಲೂ ಒಂದಾದರೆ ನಿಜವಾಗ್ಲೂ ನಾವು ಶ್ರೇಷ್ಠತೆಯ ದಾರಿಗೆ ಒಂದಾಗಿ ಹೋಗ್ಲಿಕ್ಕೆ ಸಾಧ್ಯ ಬರುತ್ತೆ. ಬನ್ನಿ, ಒಡೆದ ಮನಸ್ಸುಗಳನ್ನು ಒಂದುಗೂಡಿಸಿ ಒಂದಾಗುವ ಮನಸ್ಸುಗಳನ್ನು ನಾವು ಗಟ್ಟಿತನದಿಂದ ಧ್ವನಿಯಾಗೋಣ. ಕರ್ನಾಟಕದ ಜನತೆಗೆ ಇದೊಂದು ಮಾದರಿಯಾಗೋಣ, ಭಾರತ ಮಾತೆಗೆ ಒಂದು ಮಾದರಿಯಾಗೋಣ. ನಮಸ್ಕಾರ.
ಅಖಿಲ ವೀರಶೈವ ಮಹಾಸಭಾದಿಂದ ಹೊಸಕೋಟೆ ತಾಲೂಕು ಘಟಕದ ಜನಗಳ, ನಮ್ಮ ಪ್ರಜೆಗಳೆಲ್ಲ ಸೇರಿ ನಮ್ಮನ್ನು ತಾಲೂಕು ಘಟಕದ ಅಧ್ಯಕ್ಷರಾಗಿ ನೇಮಕ ಮಾಡಿದ್ದಾರೆ. ಇದರಿಂದ ನಾವು ನಮ್ಮ ಘಟಕ, ನಮ್ಮ ವೀರಶೈವ ಮಹಾಸಭಕ್ಕೋಸ್ಕರವಾಗಿ ಶ್ರಮಪಟ್ಟು ದುಡಿತೀವಿ.
ಜನಾಂಗ.
ನಮ್ಮ ಜನಾಂಗದ ಒಂದು ಒಗ್ಗಟ್ಟು ಇನ್ನೊಂದು ಎಲ್ಲ ಮಾಡಿ ಮುಂದೆ ಏಳಿಗೆ ನಮ್ಮ ಅಭಿವೃದ್ಧಿ ಕಾರ್ಯಗಳನ್ನ ಮಾಡಿ ನಾವು ನಮ್ಮ ಜನಗಳನ್ನೆಲ್ಲ ಗುರುತಿಸಿ ಒಂದು ಒಳ್ಳೆಯ ಕಾರ್ಯಕ್ರಮ ಮಾಡಬೇಕು ಅಂತ ಪ್ರಯತ್ನ ಪಡ್ತೀವಿ.
ನಮ್ಮ ಜನಗಳು ಗುರುತಿಸಿ.
ಯಾವುದೇ ಒಂದು ಸಮುದಾಯ ಅಭಿವೃದ್ಧಿ ಆಗಬೇಕಾದ್ರೆ ಶಿಕ್ಷಣ ಭಾಳ ಮುಖ್ಯ.
ಶಿಕ್ಷಣ, ಆರೋಗ್ಯ ಇವೆಲ್ಲ ನಾವು ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡ್ತೀವಿ.
ಸ್ವಾಮೀಜಿ ಕೂಡ ಸಲಹೆ ಕೊಟ್ಟಿದ್ದಾರೆ.
ಅಖಿಲ ಭಾರತ ವೀರಶೈವ ಮಹಾಸಭಾ ಜಿಲ್ಲಾ ಘಟಕ ಮತ್ತು ತಾಲೂಕು ಘಟಕ ಇವತ್ತು ಸನ್ಮಾನ ಸಮಾರಂಭ ಮತ್ತು ಈ ಅವರು ಆಯ್ಕೆಯಾಗಿರ್ತಕ್ಕಂಥ ಪ್ರಮಾಣ ಪತ್ರಗಳನ್ನು ಸ್ವೀಕಾರ ಮಾಡಿದ್ದೀವಿ. ಆಮೇಲೆ ನಮ್ಮ ತಾಲೂಕಿನಲ್ಲಿ ಇರ್ತಕ್ಕಂಥ ಲಿಂಗಾಯತ ಸಮಾಜ, ಅಖಿಲ ಭಾರತ ವೀರಶೈವ ಮಹಾಸಭಾದ ಲಿಂಗಾಯತ ಸಮಾಜಕ್ಕೆ ಮುಂದಿನ ದಿನಗಳಲ್ಲಿ ಅತಿ ಹೆಚ್ಚು ಅಂಕ ಬಡ ಮಕ್ಕಳು ಅತಿ ಹೆಚ್ಚು ಅಂಕ ತಗೊಂಡಿರೋರಿಗೆ ಅವರಿಗೆ ಪ್ರತಿಭಾ ಪುರಸ್ಕಾರಗಳು, ಆಮೇಲೆ ಸದಸ್ಯತ್ವಗಳು, ಆಮೇಲೆ ಯಾರಿಗಾದರೂ ನಮ್ಮ ಜನಾಂಗದಲ್ಲಿ ಭಾಳ ಬಡವರಾಗಿರ್ತಕ್ಕಂಥವ್ರಿಗೆ ಸಮಾಜ ಗುರುತಿಸ್ಬಿಟ್ಟು ಅವರಿಗೆ ನಾವು ಒಂದು ಇದು ನೆರವು ಕೊಡಬೇಕಂತ ತೀರ್ಮಾನ ಮಾಡಿದ್ವಿ.
ನೆರವು ಕೊಡ್ತಾರೆ.
ಮುಂದಿನ ದಿನಗಳಲ್ಲಿ ಹೊಸಕೋಟೆ ತಾಲೂಕಲ್ಲಿ ಇನ್ನೂ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ನಮ್ಮ ಜನಾಂಗ ಸೇರಿಸ್ಬಿಟ್ಟು ಒಳ್ಳೆ ಸಂಘಟನೆ ಮಾಡಿ ದೊಡ್ಡ ಫಂಕ್ಷನ್ ಮಾಡಬೇಕಂತ ನಮ್ಮದೊಂದು ಗುರಿ.
ಸ್ವಾಮಿಗಳು ಒಂದು ವಿಚಾರ ಚರ್ಚೆ ಮಾಡಿದ್ರು. ಸಮುದಾಯ ಭವನ ಸಿದ್ಧಲಿಂಗ ಸ್ವಾಮಿ ತುಮಕೂರು ಸಿದ್ಧಗಂಗಾ ಮಠದವರು ಚಾಲನೆ ಕೂಡ ಹಾಗೆ ನಿಂತಿದೆ ಅರ್ಧಕ್ಕೆ ಅಂತ, ಅದನ್ನೇನು?
ಹೌದು, ಈಗ ಹೌದು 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 ಅದು ನಿಂತಿದೆ. ಅದನ್ನು ಈಗ ಯಾರು ಇನ್ಚಾರ್ಜು ತೊಗೊಂಡಿದ್ದಾರೆ ಈಗ ತಾಲೂಕು, ಹೊಸಕೋಟೆ ತಾಲೂಕು ಇದರಲ್ಲಿ. ನೆಕ್ಸ್ಟ್ ಎಲ್ಲ ಸಂಘಗಳೂ ನಾವು ತಾಲೂಕಿನಲ್ಲಿರ್ತಕ್ಕಂಥ ನಮ್ಮ ವೀರಶೈವ ಬಸವ ಸಂಘ ಇರ್ಬೋದು, ವೀರಶೈವ ಸಮಾಜ ಸಂಘ ಇರ್ಬೋದು, ಯುವಕರ ಸಂಘ ಇರ್ಬೋದು, ಆಮೇಲೆ ಇಲ್ಲಿ ನೌಕರ ಸಂಘ ಇರ್ಬೋದು, ಎಲ್ಲ ಸಂಘದವ್ರನ್ನೂ ಒಂದು ಸಲ ಮೀಟಿಂಗ್ ನಾವು ಕರೆದ್ಬಿಟ್ಟು ಆ ಒಂದು ಇದ್ರ ಬಗ್ಗೆ ಏನು ಭವನದ ಬಗ್ಗೆ ಮಾತಾಡಿ ಮುಂದೆ ಬಸವ ಭವನದ ಬಗ್ಗೆ ಮಾತಾಡಿ ಮುಂದುವರ್ಸ್ಕೊಂಡು ಹೋಗಲಿಕ್ಕೆ ಅವ್ರಿಗೆ ಅವಕಾಶ ಮಾಡಿಕೊಡ್ಲಿಕ್ಕೆ ನಾವು ನೆರವು ಕೊಡ್ತೀವಿ.